ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಒಂದು ಹೊಸ ಪ್ರೊಫೈಲ್ ಬಂದಿದೆ, ಜೆನ್ಯೂನ್ ಪ್ರೊಫೈಲ್. ವೈಯಕ್ತಿಕ ವಿವರಗಳು: ಹೆಸರು ನಿಖಿತಾ ಆರ್, ಜನ್ಮ ದಿನಾಂಕ 12-9-1986, ವಯಸ್ಸು 39 ವರ್ಷ, ಎತ್ತರ 5 ಅಡಿ 4 ಇಂಚು, ತೂಕ 55 ಕೆಜಿ, ಲಿಂಗ ಮಹಿಳೆ, ವೈವಾಹಿಕ ಸ್ಥಿತಿ ಎರಡನೇ ಮದುವೆ ಅಂತೇಳಿ ಕೊಟ್ಟಿದ್ದಾರೆ. ಮೂಲ ಸ್ಥಳ ಬೆಂಗಳೂರು, ಕರ್ನಾಟಕ. ಇವರಿಗೆ ಡಿವೋರ್ಸ್ ಆಗಿದೆ. ಕುಟುಂಬದ ವಿವರ: ತಂದೆ ರಾಮಚಂದ್ರ ಆರ್, ಖಾಸಗಿ ಉದ್ಯೋಗ, ತಾಯಿ ಶೀಲಾ ರಾಮಚಂದ್ರ, ಗೃಹಿಣಿ. ಸಹೋದರರು: ಒಬ್ಬ ಸಹೋದರ BA ಓದುತ್ತಿದ್ದಾರೆ ಮತ್ತು ಕೆಲಸವನ್ನು ಕೂಡ ಹುಡುಕ್ತಾ ಇದ್ದಾರೆ ಅಂತೇಳಿ ಕೊಟ್ಟಿದ್ದಾರೆ. ಇವರಿಗೆ ಎರಡನೇ ಮದುವೆ ಆಗೋಕ್ಕೋಸ್ಕರ ಪ್ರೊಫೈಲನ್ನು ಕಳಿಸಿದ್ದಾರೆ. ಅಕಸ್ಮಾತ್ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಕಮೆಂಟ್ ಮುಖಾಂತರ ಅವರ ಅನಿಸಿಕೆಯನ್ನು ತಿಳಿಸ್ಬೋದು. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ BCom finance major ಅಂತ ಕೊಟ್ಟಿದ್ದಾರೆ. ಉದ್ಯೋಗ ಅಕೌಂಟೆಂಟ್, ಕೆಲಸದ ಸ್ಥಳ HSR layout, Bengaluru. ಮಾಸಿಕ ಆದಾಯ 50,000. ಇವರ ಹತ್ರ ಒಂದು 2 BHK plot ಮತ್ತು ಒಂದು ಇನೋವಾ ಕಾರು ಕೂಡ ಇವರ ಹತ್ರ ಇದೆ. ಅಕಸ್ಮಾತ್ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ನಮಗೆ ನೀವು ತಿಳಿಸ್ಬೋದು. ಧಾರ್ಮಿಕ ಸಂಸ್ಕೃತಿ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ, ಗೋತ್ರ ಭಾರದ್ವಾಜ್, ನಕ್ಷತ್ರ ಪುನರ್ವಸು, ರಾಶಿ ಮಿಥುನ ಅಂತೇಳಿ ಕೊಟ್ಟಿದ್ದಾರೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಬೋದು. ಇವರ ಅನಿಸಿಕೆಯನ್ನು ನೀವು ತಿಳಿಸ್ಬೋದು ಈ ಪ್ರೊಫೈಲ್ ಇಷ್ಟ ಆದರೆ. ಹುಡುಗನ ಬಗ್ಗೆ ಬಯಸುವ ಮಾಹಿತಿ: ವಯಸ್ಸು 35ರಿಂದ 45 ವರ್ಷ, ಶಿಕ್ಷಣ ಕನಿಷ್ಠ ಪದವಿ ಅಥವಾ ಹೆಚ್ಚು, ಉದ್ಯೋಗ ಖಾಸಗಿ, ಸರ್ಕಾರಿ, ವ್ಯವಹಾರ, ಸ್ಥಳ ಬೆಂಗಳೂರು ಅಥವಾ ಕರ್ನಾಟಕ ಇತರ ನಗರಗಳಲ್ಲಿ ಇದ್ದರೂ ಕೂಡ ಪರವಾಗಿಲ್ಲ ಅಂಥೇಳಿ ಕೊಟ್ಟಿದ್ದಾರೆ. ಆದರೆ ಸರ್ಕಾರಿಯಲ್ಲಿದ್ದರೂ ಪರವಾಗಿಲ್ಲ, ವ್ಯವಹಾರ ಮಾಡಿದರೂ ಕೂಡ ಪರವಾಗಿಲ್ಲ, ಯಾವುದೇ ವ್ಯಾಪಾರವನ್ನು ಮಾಡಿದರೂ ಕೂಡ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸಂಪರ್ಕ ಮಾಹಿತಿ: ವಿಳಾಸ ನಂಬರ್ 25, 3ನೇ ಕ್ರಾಸ್, ಜಯನಗರ 9ನೇ ಬ್ಲಾಕ್, ಬೆಂಗಳೂರು 560069. ಮೊಬೈಲ್ ನಂಬರ್ ನಾವು ನಿಮಗೆ ಕಮೆಂಟ್ ಮುಖಾಂತರ ಕಳಿಸ್ತೀವಿ. ಯಾರಿಗೆ ಇಷ್ಟನೋ ಅವರು ಕಮೆಂಟಲ್ಲಿ ಎಸ್ ಅಂತ, ಇಲ್ಲಾಂದರೆ ಅವರ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿದರೆ ನಾವು ಇವರನ್ನು ಸಂಪರ್ಕಿಸುವ ನಂಬರನ್ನು ಕಳಿಸ್ತೇವೆ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.